ಕ್ಷುಲ್ಲಕ ಕಾರಣಕ್ಕೆ belagavi ಜಿಲ್ಲೆ ಬಸ್ತವಾಡ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷರಾಗಿರುವಂತ ವಿಠಲ ಸಾಬ್ರಿಕರ್ ಮೇಲೆ ಕೆಲವರು ಹಲ್ಲೆಯನ್ನ ನಡೆಸಿದ್ದಾರೆ. ಇನ್ನು ಏನು ಕೊಂಡಸಕೊಪ್ಪ ಗ್ರಾಮದ ಪುಂಡಲೀಕ ಕುಡಚಿಕರ, ನಾಗರಾಜ ವಾಳಕೆ, ವಿಜಯ ಸನದಿ, ಭೀಮಾ ದೇಮಣ್ಣ, ಮೋನಪ್ಪ ಏಕಾಏಕಿ ನನಗೆ ಕಲ್ಲಿನಿಂದ ತಲೆಗೆ ಹೊಡೆದು ಹಲ್ಲೆಯನ್ನ ನಡೆಸಿದ್ದಾರೆ ಅಂತ ಇದೀಗ ಉಪಾಧ್ಯಕ್ಷರಾಗಿರುವಂತ ವಿಠಲ ಸಾಬ್ರಿಕರ್ ಅವರು ದೂರಿದ್ದಾರೆ. ಯಾವ ಕಾರಣಕ್ಕೆ ಮಾಡಿದ್ದಾರೆ ಎಂಬುದು ಗೊತ್ತಿಲ್ಲ. ಅನ್ನೋ ರೀತಿಯಾಗಿ ಏನು ಏಕಾಏಕಿಯಾಗಿ ಕಲ್ಲಿನಿಂದ ತಲೆಗೆ ಹೊಡೆದು ನನ್ನ ಮೇಲೆ ಹಲ್ಲೆ ನಡೆಸಿದ್ದಾರೆ ಅಂತ ಈಗ ವಿಠಲ ಸಾಬ್ರಿಕರ್ ಅವರು ದೂರನ್ನ ಕೊಡ್ತಾ ಇರುವಂತದ್ದು.
ಹಾಗೆ ಎಲ್ಲಾರು ಸಹಕಾರ ತಗೊಂಡು ನಮ್ಮ ಪಿ ಡಿ ಅವ್ರು ಇರ್ಬೋದು, ಈ ಪಂಚಾಯತ್ ರಾಜ್ ಇಲಾಖೆ ಅಧಿಕಾರಿಗಳು ಇರ್ಬೋದು, ಇವ್ರ ಕಡೆಯಿಂದ ಬಹಳಷ್ಟು ಸೌಲಭ್ಯ ತಂದು ಊರಿಗೆ ಡೆವಲಪ್ಮೆಂಟ್ ಕೊಂಡಸ್ಕೊಪ್ಪ ಜನನ ಹೇಳ್ಬೇಕು ಸರ್. ಯಾಕಂದ್ರ ನಾನೊಬ್ಬ ರಾಜಕಾರಣಿ ರಾಜಕಾರಣಿ ಮಾಡ್ಬೇಕಂತ ಬಂದವನಲ್ಲ ಸರ್. ಜನರಿಗೆ ನಮ್ಮ ಊರು ನಮ್ಮ ಬಡತನ ಊರಿದೆ. ನಾನು ಆರನೇತೆ ಸಾಲಿ ಕಲ್ತಾನ ಸರ್. ನನ್ನ ಮನಿ ಪರಿಸ್ಥಿತಿ ನಾನು ಕಣ್ಣಾರೆ ಕಂಡಿದಾವ, ಕಣ್ಣಾರೆ ಕಂಡ ಸಂಕಟದಲ್ಲಿ ಜೀವನ ಮಾಡಿದವ ಸರ್. ಅಂತ ಎರಡ್ ಸಾವಿರದ ಹದಿನೈದರಾಗ ನನ್ನ ಗ್ರಾಮ ಪಂಚಾಯತಿ ಚುನಾವಣೆ ಆರಿಸಿದಾಗ ಅವಾಗ ನನ್ಗೆ ಗೊತ್ತಾಗಿದ್ದು ನಮ್ಮ ಊರಾಗ ಎಷ್ಟು ತೊಂದರೆಗಳಿದ್ದಾವೆ, ಎಷ್ಟು ಬಡತನ.
ಎಸ್, ನಾನು ಆಗ್ಲೇ ಹೇಳ್ತಾ ಇದ್ದೆ, ಏನು ಕೊಂಡಸಕೊಪ್ಪ ಗ್ರಾಮದ ಪುಂಡಲೀಕ ಕುಡಚಿಕರ, ನಾಗರಾಜ ವಾಳಕೆ, ವಿಜಯ ಸನದಿ, ಭೀಮಾ ದೇಮಣ್ಣ, ಮೋನಪ್ಪ ಈ ಒಂದು ನಾಲ್ವರು ಏನು ಬಸ್ತವಾಡ ಗ್ರಾಮ ಪಂಚಾಯತಿ ಉಪಾಧ್ಯಕ್ಷರಾಗಿರುವಂತ ವಿಠಲ ಸಾಬ್ರಿಕರ್ ಮೇಲೆ ಹಲ್ಲೆಯನ್ನ ನಡೆಸಿದ್ದಾರೆ. ನನ್ಗೆ ಏಕಾಏಕಿಯಾಗಿ ಕಲ್ಲಿನಿಂದ ಹೊಡೆದು ಹಲ್ಲೆಯನ್ನ ಮಾಡಿದ್ದಾರೆ ಅಂತ ವಿಠಲ ಸಾಬ್ರಿಕರ್ ಅವರು ದೂರನ್ನ ಹೇಳಿದ್ದಾರೆ ಅಂತ ನಾನು ಹೇಳ್ತಾ ಇದ್ದೆ. ಈಗ ವಿಠಲ ಸಾಬ್ರಿಕರ್ ಅವರೇ ನನ್ನೊಟ್ಟಿಗೆ ಕರೆಯಲ್ಲಿದ್ದಾರೆ, ಬನ್ನಿ ಮಾತನಾಡ್ಸೋಣ. ಏನೆಲ್ಲ ಆಯ್ತು, ಯಾಕೆ ಹಲ್ಲೆ ನಡೆದಿರುವಂತದ್ದು ಅವ್ರ ಅವರೇ ಹೇಳ್ತಾರೆ ಇವತ್ತು ನಮ್ಮೊಟ್ಟಿಗೆ. ವಿಠಲ ಸಾಬ್ರಿಕರ್ ಅವರೇ, ಈಡನ್ಸ್ ನ್ಯೂಸ್ಗೆ ಸ್ವಾಗತ.
ನಮಸ್ಕಾರ.
ನನ್ ಧ್ವನಿ ಕೇಳಿಸ್ತಿದ್ಯಾ?
ನಮಸ್ಕಾರ. ಹಾ, ಕೇಳಿಸ್ತಾ ಇದೆ ಮೇಡಮ್, ಕೇಳಿಸ್ತಾ ಇದೆ.
ಎಸ್, ಏನು ಈಗ ಒಂದು ಆರೋಪವನ್ನ ಮಾಡಿದ್ರ ನಿಮ್ ಮೇಲೆ ಏಕಾಏಕಿಯಾಗಿ ಬಂದು ಈ ನಾಲ್ವರು ಏನಿರ್ತಾರೆ ಇವರು ಕಲ್ಲಿನಿಂದ ಹೊಡೆದು ನಿಮ್ಗೆ ಈ ರೀತಿಯಾಗಿ ಗಾಯ ಮಾಡಿದ್ದಾರೆ, ಹಲ್ಲೆಯನ್ನ ಮಾಡಿದ್ದಾರೆ ಅಂತ ದೂರನ್ನ ಕೊಟ್ಟಿದ್ದೀರಾ. ಯಾವ ಕಾರಣಕ್ಕೆ ಈ ತರ ಮಾಡಿದ್ದಾರೆ ನಿಮಗೆ? ಯಾವಾಗ ನಡೆದಿರುವಂತ ಘಟನೆ?
ಇದು ಮೊನ್ನೆ ನಡೆದಿದೆ ಮೇಡಮ್, ಮತ್ತೆ ಸುಮಾರು ಮಧ್ಯಾಹ್ನ ಎರಡು ಗಂಟೆ ಸುಮಾರ.
ಹ್ಮ್ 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 ಯಾವ ಕಾರಣಕ್ಕೆ ಹೊಡೆದಿದ್ದು ನಿಮಗೆ?
ನಾನು ಪಂಚಾಯತಿ ಉಪಾಧ್ಯಕ್ಷರು ಮೇಡಮ್.
ಓಕೆ.
ಒಂದು ಸುಮಾರು ಆರು ತಿಂಗಳ ಹಿಂದೆ ಅವರು ಕಲ್ಲಪ್ಪ ಗಂಗಪ್ಪ ಸಾಂಬ್ರೇಕರನವರು ಅವ್ರು ಏನ್ ಮನೆ ಕಟ್ತಾ ಇದ್ರಲ್ಲ, ಅವ್ರದ್ದು ವಿಠ್ಠಲ್ ದೇವ್ರ ಮಂದಿರ ಪಕ್ಕ ಒಂದು ದೊಡ್ಡ ಮನೆ ಇದೆ ಮೇಡಮ್, ಹಳೇದು.
ಹ್ಮ್ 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 ಹ್ಮ್
ಆ ಊರನ್ನವರು ಎಲ್ಲ ಹಿರಿಯರೆಲ್ಲ ಕೂಡಿ ಆ ಮನೆಯನ್ನ, ಹಳೆ ಮನೆಯನ್ನ ದೇವಸ್ಥಾನಕ್ಕೆ ಬಿಟ್ಬಿಡಿ, ನಿಮಗೆ ಸ- ಸರ್ಕಾರಿ ಜಾಗದಲ್ಲಿ ಒಂದಿಟ್ಟ ದನ ಎತ್ತ ಕಟ್ಟಕ್ ಜಾಗ ಕೊಡ್ತೇನಂತ ಅವ್ರಿಗೆ ಕನ್ವೆಸ್ಟ್ ಮಾಡಿ ಆರ್ ತಿಂಗಳಿಂದ ಒಪ್ಸಿದ್ರು ಮೇಡಮ್.
ಹ್ಮ್ ಯಾರು?
ಆ ಊರಿನ ಎಲ್ಲಾ ಕಾಷ್ಟದ ಹಿರಿಯರು ಮೇಡಮ್, ಎಲ್ಲಾ ಹಿರಿಯರು, ಊರ್ ಕೊಂಡಸೊಪ್ಪ ಗ್ರಾಮದ ಎಲ್ಲಾ ಹಿರಿಯರು ಅವ್ರಿಗೆ ಒಪ್ ಒಪ್ಸಿದ್ರು, ಅವರು ಒಪ್ಪಿಗೆನೂ ಕೊಟ್ರು ಮೇಡಮ್.
Okay okay ಹ್ಮ್ ಹ್ಮ್ ಹ್ಮ್
ಹೀಗಾಗಿ ಅಲ್ಲಿ ವಿಠ್ಠಲ್ ದೇವ್ರ ಮಂದಿರ ಕಟ್ಟಡ ನಿರ್ಮಾಣ ಚಾಲು ಆಗೈತ್ರಿ.
ಹ್ಮ್ ಹ್ಮ್
ಕಟ್ಟಡ ಚಾಲು ಅಂತ ಅಲ್ಲಿ ಮನೆಯನ್ನ ತೆಗಿಬೇಕನ್ನೋ ಒಂದು ಕಾರಣಕ್ಕೆ ಅವರು ರೈತರು ಎಮ್ಮಿ ಎತ್ತುಗಳ ಕಟ್ಟಬೇಕಂತ ಒಂದು ಸಡ್ ಹಾಕ್ತಾ ಇದ್ರು ಮೇಡಮ್ ಸರ್ಕಾರಿ ಜಾಗದಲ್ಲಿ.
ಹ್ಮ್ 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 ಹ್ಮ್
ಸರ್ಕಾರಿ ಜಾಗದಲ್ಲಿ ಸಡ್ಡನ ಹಾಕೋ ಟೈಮ್ದಾಗ ಈ ಊರಾನ ಕಿಡುಗೋಳಿ ಮಂದಿ ಮೊದಲಿನಿಂದನೂ ಈ ತರ ಊರಾಗ ಘಟನೆಗಳು ಮಾಡ್ಕೊಂತ ಬಂದವ್ರನ್ನರಿ ಮೇಡಮ್ ಅವ್ರ.
ಹ್ಮ್
ಅವರು ಮೊನ್ನೆ ತ- ತಲಾಟಿ ಅವರಿಗೆ ಒಂದು ಅರ್ಜಿಯನ್ನು ಕೊಡ್ತಾರೆ ಮೇಡಮ್ ಮುಂಜಾನೆ.
ಹ್ಮ್ ಹ್ಮ್ ಹ್ಮ್
ಅರ್ಜಿಯನ್ನು ಕೊಟ್ಟು ಆ ತಲಾಟಿ ಅವ್ರನ್ನ ಹಿಂಬಾಲಿ ಕರ್ಕೊಂಡ್ ಬರ್ತಾರೆ ಅಲ್ಲಿ ಸ್ಥಳಕ್ರಿ, ಅವ್ರ ಮನೆ ಕಟ್ಟೋ ಸ್ಥಳಕ್ಕ.
ಹ್ಮ್
ಅವಾಗ ಅವರು ತಲಾಟಿ ಅವ್ರ ಪಿ ಎ ನಮ್ಮ ಮನಿಗ್ ಬಂದ ಕೇಳ್ತಾರ್ರಿ, ನಾ ಕೇಳಿದ್ರಿ ಚೇರ್ಮನ್ರ ನೀವು ತಲಾಟಿ ಅವ್ರು ಬಂದಾರು, ಏನೋ ಒಂದ್ ಆ ತಕರಾರು ಅರ್ಜಿ ಇದೆ, ಅದನ್ನ ಪರಿಶೀಲನೆ ಮಾಡೋಣ ಬಾ ಅಂತ ಕರಿತಾ ಇದಾರೆ ಅಂತ ಅಂದ್ರಿ.
ಓಕೆ.
ಆಯ್ತು ಅಂದ್ಗದಕ್ಕ ಅದೇ ಟೈಮಲ್ಲಿ ಮೇಡಮ್ ಆ ತಲಾಟಿ ಅವ್ರದ್ದು ನನಗ್ ಫೋನ್ ಬಂತು.
ಹ್ಮ್
ವಿಠಲ್ ಸಾಂಬ್ರೇಕ್ ಉಪಾಧ್ಯಕ್ಷರು, ಇಲ್ಲೊಂದು ತಕರಾರು ಅರ್ಜಿ ಇದೆ, ಇದು ಸ್ವಲ್ಪ ಏನೈತೆ ನಾವು ನೀವು ಕೂಡಿ ಇದನ್ನ ಬಗೆಹರಿಸೋಣ ಬನ್ನಿ ಅಂತ ಕರೀತಾರೆ ಮೇಡಮ್.
ಓಕೆ ಓಕೆ ಹ್ಮ್ ಹ್ಮ್ ಹ್ಮ್
ಆ ಸಮಯದಲ್ಲಿ ಅಲ್ಲಿ ಹೋಗಿ ನಾನು ತಲಾಟಿ ಅವ್ರ ಜೋಡಿ ಡಿಸ್ಕಷನ್ ಮಾಡ್ತಾ ಇದ್ದೆ ಮೇಡಮ್.
ಹ್ಮ್
ಡಿಸ್ಕಷನ್ ಮಾಡೋ ಟೈಮ್ದಾಗ ಅವರು ಏನ್ ಪುಂಡ್ಲಿಕ ಕುಡ್ಚಿಕರು, ಮೊನಪ್ಪ ಕುಡ್ಚಿಕರು, ಈ ನಾಗರಾಜ್ ಒಳಕೆ ಅಂತ ಏನ್ ಇದ್ರಲ್ಲ ಮೇಡಮ್, ಇವರು ಅವ್ರ ರೈತರ ಮ್ಯಾಗ ದಬ್ಬಾಣಿಕೆ ಮಾಡ್ತಾ ಇದ್ರಿ.
ಹ್ಮ್ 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 ಅಂದ್ರೆ ರೈತರ ಮೇಲೆ?
ಹಾ, ರೈತರ ಮ್ಯಾಗ ಮನಿ ಕಟ್ಟೋರ್ ಮ್ಯಾಗ ದಬ್ಬಾಣಿಕೆ ಮಾಡ್ತಾ ಇದ್ರು.
ಓಕೆ.
ಯಾಕಪ್ಪ ದಬ್ಬಾಣಿಕೆ ಮಾಡ್ತಾ ಇದ್ದ, ಅವ್ರು ಅಧಿಕಾರಿಗಳು ಬಂದಾರ, ಅವ್ರ ಏನ್ ಮಾಡ ಏನ್ ಹೇಳ್ತಾರ ಕೇಳ್ರಿ ಅಂದಾಗ, ಏ ನೀ ಯಾರು ಬೋಸಡಿ ಮಗನೇ ಅಂದವನ ನನಗ್ ಬಡ್ಯಾಕ ಚಾಲು ಮಾಡಿದ್ರು ಮೇಡಮ್.
ಹ್ಮ್ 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 ಹ್ಮ್
ನಾನ್ ಕೇ ಹೇಳಿದ್ರು ಕೇಳಿಲ್ಲ. ಆ ಟೈಮ್ದಾಗ ನಮ್ಮ ಅವ್ರು ಬಡಿಯೋದ್ ನೋಡಿ ನಮ್ ತಾಯಿ ಬಂದಳು, ನಮ್ ತಾಯಿಗೇನು ಬಡದ್ರು. ನನ್ನ ಮಗಳ ಅಲ್ಲೇ ಪಕ್ಕದಲ್ಲಿ ಸ್ಕೂಲು, ನನ್ನ ಮಗಳ ಆರನೇ ಕ್ಲಾಸ್ ಓದ್ತಾ ಇದ್ದಳು. ನಮ್ಮ ಪಪ್ಪನ್ ಬಡಿಯತ್ತಾರಂತ ನನ್ನ ಮಗಳು ಬಂದಳು, ಆಕಿನೂ ದೂಡಿ ಹಾಕಿ ನನ್ನ ಕಲ್ಲೇ ಹೊಡೆದ್ ಬಿಟ್ರು ಮೇಡಮ್. ಇಷ್ಟೇ ವಿಷಯ ಮೇಡಮ್ ಇದು.
ಅಲ್ಲ, ಚಿಕ್ಕ ಕಾರಣಕ್ಕೆ ಈ ಮಟ್ಟಕ್ಕೆ ಹೊಡೆಯುವಂತದ್ದ? ಈಗ ನೀವು ವಿಠಲ ಸಾಬ್ರೇಕರ್ ಅವರೇ ದೂರ ಏನಾದ್ರೂ ಕೊಟ್ಟಿದ್ದೀರಾ ಈ ಬಗ್ಗೆ ಪೊಲೀಸರಿಗೆ?
ಹಾ, ಮೇಡಮ್, ನಾನು ಅಹ್, ಸ್ವಲ್ಪ ರಕ್ತ ಜಾಸ್ತಿ ಹೋಗೋದ್ರಿಂದ ಮೇಡಮ್ ಅವತ್ತು ನಾನು ಪ್ರಜ್ಞೆ ತಪ್ಪಿ ಬಿದ್ದೆ.
ಓಕೆ.
ಹೀಗಾಗಿ ಅವರ ಮತ್ತೊಬ್ಬರ ಗಂಗಪ್ಪ ಸಾಮ್ರೇಕರನ್ನವ್ರಿಗೂ ಅವ್ರು ಹಲ್ಲೆ ಮಾಡಿ, ಅವ್ರ ಮ್ಯಾಗ ಹಲ್ಲೆ ಮಾಡಿ ಅವರು ಇದ್ರು, ಅವ್ರು ರಿಪೋರ್ಟ್ ಕೊಟ್ಟಿದ್ದಾರೆ ಮೇಡಮ್.
ಹ್ಮ್
ಪೊಲೀಸರು ನನ್ ಕಡೆಯಿಂದ ಏನ್ ಇನ್ನೂ ಜವಾಬ್ ತಗೊಂಡಿಲ್ಲ ಮೇಡಮ್. ಇವತ್ತನೇ ಸ್ವಲ್ಪ ನಾನು ಸ್ವಲ್ಪ ಮಾತಾಡಕ್ಕೆ ಸುಧಾರ ಸುಧಾರಿಸಿದೇನ್ರಿ ಮೇಡಮ್ ಇವತ್ತು.
ಹ್ಮ್ ಹ್ಮ್ ಹ್ಮ್. ಅಂದ್ರೆ ತುಂಬಾ ರಕ್ತ ಎಲ್ಲ ಹೋಯ್ತಾ ಅವ್ರು ಹೊಡೆದಾಗ ನಿಮಗೆ?
ಹಾ ಹೌದು ಮೇಡಮ್, ಒಂದು ಹದಿನಾಲ್ಕು ಹೊಲಿಗೆ ಬಿದ್ದಾರ ಮೇಡಮ್, ರಕ್ತ ಬಾಳ ಹೋಗಿದೆ, ಸ್ವಲ್ಪ ಸರಿಯಾಗಿ ಇನ್ನೂ ಮಾತಾಡಕ್ ಬರ್ತಾ ಇಲ್ಲ.
ವಿಠಲ ಸಾಬ್ರೇಕರ್ ಅವರೇ, ಇಷ್ಟೆಲ್ಲ ಆದ್ಮೇಲೆ ನೀವು ದೂರನ್ನ ಕೊಟ್ಟು ಇದು ನೀವೇ ಮುಂದಾಳತ್ವ ತಗೊಂಡು ಅವ್ರಿಗೆ ಸರಿಯಾಗಿ ಶಿಕ್ಷೆ ಕೊಡೋ ರೀತಿಯಾಗಿ ಮಾಡ್ಬೇಕಾಗತ್ತೆ. ಯಾಕಂದ್ರೆ ಇವತ್ತು ನಿಮ್ ಮೇಲೆ ರೀತಿ ಹಲ್ಲೆ ಮಾಡಿರೋರು ಇನ್ನೊಬ್ರು, ಅಂದ್ರೆ ನಿಮ್ಮ ಅಮ್ಮ ಬಿಡ್ಸ್ಕೊಳಕ್ ಬಂದಾಗ್ಲೂ ಅವ್ರಿಗೂ ಕೂಡ ಹೊಡೆದಿದ್ದಾರೆ ಅಂತ ಹೇಳ್ತಾ ಇದ್ದೀರಾ. ಇಷ್ಟು ಒಂದು ಮನಸ್ಥಿತಿ ಇರೋರ್ನ ನೀವು ಹಂಗೆ ಬಿಟ್ರು ಅದು ಸರಿಯಾಗುತ್ತಿಲ್ಲ. ನೀವು ಈ ಬಗ್ಗೆ ದೂರ ಏನಾದ್ರು ಕೊಡ್ಲಿಕ್ಕೆ ಇವಾಗ್ಲಾದ್ರೂ ಪ್ರಯತ್ನವನ್ನ ಪಡ್ತೀರಾ?
ಈ ಮೇಡಮ್, ನಾನು ಯಾವಾಗದು ನಾನು ಒಂಬತ್ತು ವರ್ಷ ಆತ ಊರು ಸೇವೆ ಮಾಡ್ತಾ ಇದ್ದೇನೆ ಮೇಡಮ್. ನನ್ನ ಊರು ಬಾರು ಬಹಳ ಒಳ್ಳೆ ಊರು, ಬಡತನ ಊರು.
ಓಕೆ.
ಹೀಗಾಗಿ ಇವ್ರು ಕೆಡ್ಸೋರ್ ಇರ್ತಾರಂತ ನಾನು ಕಾನೂನ್ ಮ್ಯಾಗ ಭರವಸೆ ಇಟ್ಟಿದ್ದೇನ್ರಿ.
ಹ್ಮ್
ಅವ್ರ ನನಗ್ ನ್ಯಾಯ ಕೊಡಿಸ್ತಾರಂತ ವಿಶ್ವಾಸ ಇದೆ ಮೇಡಮ್.
ಹ್ಮ್ ಹ್ಮ್ ಸೊ ಈ ಬಗ್ಗೆ ಆಲ್ರೆಡಿ ದೂರ್ ಹೋಗಿದ್ಯಾ ಪೊಲೀಸರಿಗೆ?
ಅವರು ಆಲ್ರೆಡಿ ಅವ್ರು ಗಂಗಪ್ಪ ಸಾಂಬ್ರೇಕರ್ ಕೊಟ್ಟಿದಾರ್ರಿ.
ಹ್ಮ್ ಓಕೆ.
ಅವ್ರು ಈಗ ನೋಡೋಣ ಮೇಡಮ್, ಕಾದ್ ನೋಡ್ತೇನ್ರಿ, ಏನೇನ್ ನಮ್ಗ್ ನ್ಯಾಯ ಏನ್ ದೊರಕಿಸಿ ಕೊಡ್ತಾರ ನೋಡ್ತೇನೆ ಮೇಡಮ್. ನನ್ಗೆ ಹಿರೇಬಾಗೇವಾಡಿ ಪೊಲೀಸ್ ಸ್ಟೇಷನ್ ಅಧಿಕಾರಿಗಳ ಮ್ಯಾಗ ವಿಶ್ವಾಸ ಇದೆ ಮೇಡಮ್.
ಹ್ಮ್
ನೋಡೋಣ ಮೇಡಮ್ ಏನೇನಾಗುತ್ತೆ.
ವಿಠಲ ಸಾಬ್ರಿಕರ್ ಅವ್ರೆ, ಅಂದ್ರೆ ಮುಂಚೆ ಏನಾದ್ರೂ ನಿಮ್ಗೆ ಹಳೆ ದ್ವೇಷ ಏನಾದ್ರೂ ಇತ್ತ? ನಿಮ್ ನಿಮ್ ಮಧ್ಯೆ ಒಳ ಮೈ ವೈಮನಸ್ಸಾಗಿರ್ಬೋದು, ಜಗಳಗಳಾಗಿರ್ಬೋದು, ಈ ರೀತಿ ಆಗಿದ್ರೆ ಏನಾದ್ರು ಇತ್ತ ಅಥವಾ ಒಂದೇ ಒಂದು ಕಾರಣಕ್ಕೆ ಈ ರೀತಿಯಾಗಿ ಹಲ್ಲೆಯನ್ನ ಮಾಡಿರುವಂತದ್ದು ಅವರು?
ಇಲ್ರಿ ಮೇಡಮ್, ನನ್ಗೆ ಅನ್ಸಿದ ಮಟ್ಟಿಗೆ ಮೇಡಮ್, ನಾನು ಬಹಳ ಬಡತನ ಕುಟುಂಬದಿಂದ ಬಂದಂತವ್ರಿ.
ಓಕೆ.
ನನ್ನ ನನ್ನ ಶಿಕ್ಷಣ ಬರೀ ಆರನೇ ಕ್ಲಾಸ್ ಆಗಿದ್ದು.
ಹ್ಮ್ ಹ್ಮ್ ಹ್ಮ್
ಅವು ಎರಡ್ ಸಾವಿರ ಹದಿನೈದರೊಳಗ ನನ್ನ ಊರ ನನ್ನನ್ ಮೆಚ್ಚಿ ಏನ್ ಗ್ರಾಮ ಪಂಚಾಯತಿ ಅವ್ರ ಸದಸ್ಯನ ಮಾಡ್ರಿ.
ಹ್ಮ್ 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 ಹ್ಮ್
ಅಲ್ಲಿಂದ ಎರಡ್ ಸಾವಿರ ಹದಿನೈದರಿಂದ ಮೇಡಮ್ ಇಲ್ಲಿವರೆಗೆ ಊರೊಳಗ ನಾನು ಈಗ ಸದ್ಯಕ್ಕ Kannada school S D M C ಅಧ್ಯಕ್ಷ ಕೂಡ ಆರು ವರ್ಷದಿಂದ ಸೇವೆ ಮಾಡ್ತಾ ಇದ್ದೇನೆ madam. Kannada school S D M C ಅಧ್ಯಕ್ಷ ಹಾಗೆ ಸೇವೆ ಮಾಡ್ತಾ ಇದ್ದೇನೆ.
ಹ್ಮ್ ಹ್ಮ್ ಹ್ಮ್.
ಈ ಸ್ಕೂಲ್ ಸ್ಕೂಲ್ ಇರ್ಬೋದು, ಊರಾಗ ನೀರಿನ ಬದಲ್ ಇರ್ಬೋದು, ಆ, ಗಟ್ರ ಚರಂಡಿ ಬದಲ್ ಇರ್ಬೋದು, ರೋಡ್ಗಳ ಬದಲ್ ಇರ್ಬೋದು, ಹಲವಾರು ಯೋಜನೆಗಳ ತಂದ ಎಲ್ಲಾ ಇಲಾಖೆಯಿಂದ ಓಡಾಡಿ ಮೇಡಮ್ ಹಲವಾರು ಕೆಲಸಗಳ ತಂದು ಮಾಡಿದೇನ್ರಿ.
ಹ್ಮ್
ಹೀಗಾಗಿ ಜನ ಏನೋ ಇದ್ರು ವಿಠಲ ವಿಠಲ ವಿಠ ಎಲ್ಲಾ ತಾಯಂದ್ರ ಬಾಯಲ್ಲಿ, ನನ್ನ ಅಣ್ಣತಮ್ಮರ ಬಾಯಲ್ಲಿ ಎಲ್ಲಾ ನನ್ನ ಹೆಸರು ಮೇಡಮ್.
ಹ್ಮ್.
ಈಗ ನಮ್ಗ ನಮ್ಮ ಸಚಿವರಾದಂತ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ನಮಗ ಬಹಳ ಪ್ರೀತಿ ವಿಶ್ವಾಸದಿಂದ ನೋಡ್ತಾರ ಮೇಡಮ್. ಈಗ ಅವರ ಆಶ್ರಯದಲ್ಲೇ ನಾವು ದೀಡ್ ಕೋಟಿ ವಿಠಲ್ ದೇವ್ರ ಮಂದಿರ ಕೂಡ ನಿರ್ಮಾಣ ಮಾಡ್ತಾ ಇದೇವಿ ಮೇಡಮ್.
ಸೊ ಈಗ ನೋಡೋದಾದ್ರೆ ನಿಮ್ಗೆ ಯಾವ್ದು ಪರ್ಸನಲ್ ದ್ವೇಷಗಳಾಗ್ಲಿ, ಒಳ ಜಗಳ, ವೈಮನಸ್ಸು ಇದ್ಯಾವ್ದು ಕೂಡ ಇರ್ಲಿಲ್ಲ.
ಆಗಿದೆ ಮೇಡಮ್. ಹೋದ ಒಂದ್ ದೀಡ್ ವರ್ಷ ಹಿಂದೆ ಕೂಡ ನನ್ ಮ್ಯಾಗ ಆ, ಕಡಕಿನ ಮಂದಿ ತಂದ್ ಕೆಸ ತಲವಾರ್ ತಂದ್ ನನ್ ಮನಿಗೂನು ಬಡಿಲಿಕ್ ಬಂದಿರಿ ಮೇಡಮ್.
ಹ್ಮ್ ಹ್ಮ್
ಬಾ ಸುಮಾರು ಸಲ ನನ್ ಮನಿಗ್ ಗ್ಲಾಸ್ ಹೊಡೆದಾರ್ರಿ.
ಹ್ಮ್ ಹ್ಮ್ ಹ್ಮ್
ಬಾಳ್ ನನ್ ಮ್ಯಾಗ ಮೊದ್ಲಿಂದ ಟಾರ್ಗೆಟ್ ಇದೆ ಮೇಡಮ್. ನಾನು ನಮ್ಮ ಊರ್ ಚಿಕ್ಕದು ಎಲ್ಲಾ ತಿಳುವಳಿಕೆ ಹೇಳೋಣ ಅಂತ ಹಿಂಗ್ ಇಲ್ಲಿ ಮಟ್ಟ ಹಂಗ ಹಿರಿಯರ ಮ್ಯಾಗ ಹೇಳ್ಕೊಂತ ಬಂದೆ ಮೇಡಮ್.
ಎಸ್ ವಿಠಲ್ ಸಾಬ್ರೇಕರ್ ಅವ್ರೆ, ಒಳ್ಳೆ ಕೆಲಸ ಮಾಡ್ತೀನಿ ಅಂದ್ರೆ ನೂರಾರು ಅಡ್ಡಿ ಅಂತ ದೊಡ್ಡವ್ರು ಹೇಳ್ದಾಗೆ ಯಾವಾಗ್ಲೂ ಕೂಡ ಅದಿರುತ್ತೆ. ಬಟ್ ಏನಂದ್ರೆ ಈ ಮಟ್ಟಕ್ಕೆ ಅದು ಹೋದಾಗ ಈಗ ನೀವು ಒಳ್ಳೆ ಕೆಲ್ಸಗಳನ್ನ ಮಾಡ್ತಿದ್ದೀರಾ ಅಂದ್ರೆ ಆಬ್ವಿಯಸ್ಲಿ ಇದೆಲ್ಲ ಮಾಡ್ತಿರ್ತಾರೆ, ಹಲ್ಲೆಯನ್ನ ಮಾಡುವಂಥದ್ದು ಮತ್ತೊಂದು ಮಾತನಾಡುವಂಥದ್ದು ಮಾಡ್ತಿರ್ತಾರೆ. ಈ ಬಗ್ಗೆ ಏನು ಕಾನೂನು ಕ್ರಮವನ್ನ ಕೈಗೊಳ್ಬೇಕು ಅದನ್ನ ಕೈಗೊಳ್ಳಿ, ಯಾಕೆಂದ್ರೆ ಮುಂದೆ ಅವ್ರಿಗೊಂದು ಎಚ್ಚರಿಕೆ ಕೂಡ ಆಗಿರುತ್ತೆ. ಇನ್ನು ಧನ್ಯವಾದಗಳು ವಿಠಲ ಸಾಬ್ರೇಕರ್ ಅವರೇ, ನಮ್ಮೊಟ್ಟಿಗೆ ಮಾತನಾಡೋದಕ್ಕೆ. ನಿಮ್ಗೆ ನ್ಯಾಯ ಸಿಗ್ಬೇಕು, ಈ ಬಗ್ಗೆ ಕಾನೂನು ಏನು ಹೋರಾಟ ಇದೆ ಅದನ್ನ ಮಾಡಿ ಅಂತ ಕೂಡ ನಾವು ಹೇಳ್ತೀವಿ.
ಆಯ್ತು, ಧನ್ಯವಾದ.
ಎಸ್, ಧನ್ಯವಾದಗಳು ವಿಠಲ್ ಸಾಬ್ರೇಕರ್ ಅವರೇ. ಇನ್ನು ಏನು ಆ, ಹಲ್ಲೆಗೊಳಗಾಗಿರುವಂತ ವ್ಯಕ್ತಿ ವಿಠಲ ಸಾಬ್ರೇಕರ್ ಅವರು ಇಷ್ಟೊತ್ತು ನನ್ನೊಟ್ಟಿಗೆ ಮಾತನಾಡ್ತಾ ಹೇಳ್ತಾ ಇದ್ರು, ನೀವು ಕೂಡ ಕೇಳಿಸ್ಕೊಳ್ತಾ ಇದ್ರಿ. ಅಂದ್ರೆ ಆ ಹೇಗಾಗಿದೆ ಅನ್ನೋದಾದ್ರೆ, ಒಂದು ಹಳ್ಳಿಯಲ್ಲಿ ಏನಾದ್ರೂ ಒಂದು ಅಭಿವೃದ್ಧಿಯನ್ನ ಮಾಡ್ಬೇಕು, ಒಳ್ಳೆಯ ಕೆಲಸವನ್ನ ಮಾಡ್ಬೇಕು ಅಂತ ಹೊರಟಾಗ ಬಹಳಷ್ಟು ಅಡ್ಡಿಗಳು ಬರುತ್ತೆ. ಅವ್ರು ಮಾತನಾಡುವಂಥದ್ದು, ಯಾರೋ ಬಂದು ಹಲ್ಲೆಯನ್ನ ಮಾಡುವಂಥದ್ದು, ಮನೆ ಹತ್ರ ಬಂದು ಎಚ್ಚರಿಕೆಯನ್ನ ಕೊಡುವಂಥದ್ದು, ಆ ಈ ರೀತಿಯಾಗೆಲ್ಲ ಘಟನೆಗಳು ನಡೀತಾ ಇರುತ್ತೆ. ಇದೇ ರೀತಿಯಲ್ಲಿ ಏನಾಗಿದೆ, ಯಾವುದೋ ಒಂದು ಜಾಗದ ವಿಚಾರಕ್ಕೆ ಮಾತನಾಡಲು ಅಂತ ಉಪಾಧ್ಯಕ್ಷರಾಗಿರುವಂತ ವಿಠಲ ಸಾಬ್ರೇಕರ್ ಅವರು ಹೋಗಿದ್ದಾರೆ. ಹೋಗಿದಾಗ ಮಾತಿನ ಚಕಾಮಕಿ ನಡೆದಿರುವಂಥದ್ದು, ನೀನ್ ಯಾಕೆ ನನಗೆ ಹೇಳ್ತೀಯಾ, ನೀನ್ ಯಾರು ನನಗೆ ಹೇಳಲಿಕ್ಕೆ, ಈ ರೀತಿಯಾಗಿ ಏಕಾಏಕಿಯಾಗಿ ಆ ಒಂದು ಏನು ಕೊಂಡಸಕೊಪ್ಪ ಗ್ರಾಮದ ಪುಂಡಲಿಕ ಕುಡಚಿಕರ, ನಾಗರಾಜ ವಾಳಕೆ, ವಿಜಯ ಸನದೆ, ಭೀಮಾದೇಮಣ್ಣ, ಮೋನಪ್ಪ, ಈ ಒಂದು ಐವರು ಏನಿದ್ದಾರೆ ಇವರು ಏಕಾಏಕಿಯಾಗಿ ಕಲ್ಲಿನಿಂದ ತಲೆಗೊಡೆದಿದ್ದಾರೆ. ಹದಿನಾಲ್ಕು ಸ್ಟಿಚ್ಗಳನ್ನ ಇವತ್ತು ಹಾಕೊಂಡು ಬೆಡ್ ಮೇಲೆ ಮಲಗಿದ್ದಾರೆ ವಿಠಲ ಸಾಬ್ರೇಕರ್ ಅವರು. ಇನ್ನು ಈ ಬಗ್ಗೆ ಆಲ್ರೆಡಿ ಪೊಲೀಸರಿಗೂ ಕೂಡ ಮಾಹಿತಿ ಸಿಕ್ಕಿದೆ ಅಂತಾನೂ ಕೂಡ ಹೇಳ್ತಾ ಇದ್ರು. ಇಂಥ ಒಂದು ಘಟನೆ ನಡೆದಾಗ ನಿಜಕ್ಕೂ ಕೂಡ ನ್ಯಾಯ ಸಿಗ್ಬೇಕು. ನ್ಯಾಯ ಸಿಕ್ಕಿಲ್ಲ ಅಂತ ಹೇಳಿದ್ರೆ ಯಾವ ಒಂದು ಎಚ್ಚರಿಕೆ ತರನು ಕೂಡ ಅನ್ಸೋದಿಲ್ಲ. ಸೊ ನೋಡೋಣ ಈಗ ಪೊಲೀಸರು ಯಾವ ರೀತಿಯಾಗಿ ಕಠಿಣ ಕ್ರಮವನ್ನ ಕೈಗೊಳ್ತಾರೆ ಮತ್ತು ವಿಠಲ ಸಾಬ್ರೇಕರ್ ಅವರು ಯಾವ ರೀತಿಯಾಗಿ ಇದನ್ನ ಕಾನೂನು ಹೋರಾಟವನ್ನ ಮಾಡ್ತಾರೆ.
ಯಾಕಂದ್ರ ಕೊಂಡಸ್ಕೊಪ್ಪ ಜನನ ಹೇಳ್ಬೇಕು ಸರ್. ಯಾಕಂದ್ರ ನಾನೊಬ್ಬ ರಾಜಕೀಯರ್ನಿ ರಾಜಕಾರಣಿ ಮಾಡ್ಬೇಕಂತ ಬಂದವನಲ್ಲ ಸರ್. ಜನರಿಗೆ ನಮ್ಮೂರು ನಮ್ ಬಡತನ ಊರಿದೆ. ನಾನು ಆರನೇ ಸಾಲಿ ಕಲ್ತವನ್ ಸರ್. ನನ್ನ ಮನಿ ಪರಿಸ್ಥಿತಿ ನಾನು ಕಣ್ಣಾರೆ ಕಂಡಿದವ, ಕಣ್ಣಾರೆ ಕಂಡ ಸಂಕಟದಲ್ಲಿ ಜೀವನ ಮಾಡಿದವ ಸರ್. ಅಂತ ಎರಡ್ ಸಾವಿರದ ಹದಿನೈದರಾಗ ನನ್ನ ಗ್ರಾಮ ಪಂಚಾಯತಿ ಚುನಾವಣೆ ಆರಿಸಿದಾಗ ಅವಾಗ ನನ್ಗೆ ಗೊತ್ತಾಗಿದ್ದು ನಮ್ಮ ಊರಾಗ ಎಷ್ಟು ತೊಂದರೆಗಳಿದ್ದಾವೆ, ಎಷ್ಟು ಬಡತನ ಮನೆಗಳು ಕಷ್ಟದಲ್ಲಿದ್ದಾವ ಅಂತ ಈಗ ಸರ್. ಆ ಟೈಮ್ದಾಗ ಅಲ್ಲಿಂದ ಹಿಡಿದು ಇಲ್ಲಿವರೆಗೂ ನಾನು ನಿರಂತರವಾಗಿ ಎಲ್ಲಾರು ಸಹಕಾರ ತಗೊಂಡು ನಮ್ಮ ಪಿ ಡಿ ಅವ್ರು ಇರ್ಬೋದು, ಈ ಪಂಚಾಯತ್ ರಾಜ್ ಇಲಾಖೆ ಅಧಿಕಾರಿಗಳು ಇರ್ಬೋದು, ಇವ್ರ ಕಡೆಯಿಂದ ಬಹಳಷ್ಟು ಸೌಲಭ್ಯ ತಗೊಂಡು ಊರಿಗೆ ಡೆವಲಪ್ಮೆಂಟು. ಅದೇ ಪ್ರಕಾರ ನಾನು ಆರು ವರ್ಷ ಆಯ್ತು ಸರ್ ಈಗ school Kannada school S D M C ಅಧ್ಯಕ್ಷ ಕೂಡ ಕೆಲಸ ಮಾಡ್ತಾ ಇದ್ದೇನೆ ರೀ. ನಮ್ಮ ಊರಂದ ನೀವು ಸಾಲಿ ನೋಡ್ಬೋದು ಸರ್, ಎರಡ್ ಸಾವಿರದ ಹದಿನೈದು ಹಚ್ಚಿಕ ಏನು ಒಂದು ಗ್ವಾಡೆ ಸಗಟ್ ಇರಾಕಿಲ್ಲ ಸರ್. ಈಗ ಒಂದು ಪ್ರೈವೇಟ್ ಸ್ಕೂಲ್ ತಿಂಗ ಅತ್ಯುತ್ತಮವಾಗಿ ನಮ್ಮ ಹಲಗಾ ಕಷ್ಟನಾಗ ಒನ್ ನಂಬರ್ ಸ್ಕೂಲ್ ಅಂತ ಬಿರುದನ್ನು ತಗೊಂಡಿದೆ. ಅಲ್ಲೆಲ್ಲಾ ಮಕ್ಕಳಿಗೆ ಶಿಕ್ಷಣ ಆಗ್ಲಿ, ಶೌಚಾಲಯಗಳಾಗ್ಲಿ, ಗ್ರಂಥಾಲಯಗಳಾಗ್ಲಿ, ಕುಂದ್ರಕ್ ಬೆಂಚ್ಗಳು, ಕುಡಿಯಕ್ಕೆ ನೀರಿನ ಫಿಲ್ಟರ್ಗಳು, ಅವರು ಕಾರ್ಯಕ್ರಮ ಮಾಡಕ ಸಮುದಾಯ ಭವನಗಳು. ಈಗಾದ್ರೂ ಒಂದು ಕನ್ನಡ ಸ್ಕೂಲ್ಗೂ ಕಟ್ಟೇನ್ ಸರ. ಎರಡು ಸ್ಕೂಲ್ ಒಟ್ಟಾರೆ ಇರೋದ್ರಿಂದ ಎರಡು ಸ್ಕೂಲ್ ಡೆವಲಪ್ಮೆಂಟ್ ಮಾಡ್ಕೊಂಡ್ ಬಂದೇನ್ ಸರ್. ಇದು ಊರಾಗ ಚಲೋ ಚಲೋ ರೋಡ್ಗಳು, ಗಟ್ರಗಳು. ಈ ನಮ್ಮ ಊರಾಗ ನಮ್ಮ ಊರು ಹುಟ್ಟಿದಂತ ಮಶಾನ ದಾಖಲೆ ಇರಾಕಿಲ್ಲ ಸರ್. ಒಂದ್ ಎಕರೆ ದಾಖಲು ಮಾಡಿಕೊಟ್ಟೇನಿ. ಈ ತರ ಎಲ್ಲಾ ಡೆವಲಪ್ಮೆಂಟ್ ಆಗಂತೆ ನನ್ ಮ್ಯಾಗ ಪದೇ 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 ಅವರು ವಿಠಲ್ ಸಾಂಬ್ರಗ ಹೆಸರು ದೂರ ಹೋಗ್ತಾ ಇದೆ, ದೂರ ಹೋಗ್ತಾ ಇದೆ, ಮ್ಯಾಗಿನ ಮ್ಯಾಗ ನನ್ ಮ್ಯಾಗ ಆ ಕ್ರಮ ಇದನ್ನ ಟಾರ್ಗೆಟ್ ಮಾಡ್ತಾನೆ ಇದ್ರು ಸರ್. ನಾನು ಅದನ್ನ ತಲೆಯಾಗ ಹಾಕೋಕಿಲ್ಲ ಸರ್.
ಕೊಂಡಸ್ಕೊಪ್ಪ ಜನನ ಹೇಳ್ಬೇಕು ಸರ್. ಯಾಕಂದ್ರ ನಾನೊಬ್ಬ ರಾಜಕಾರಣಿ ರಾಜಕಾರಣಿ ಮಾಡ್ಬೇಕಂತ ಬಂದವನಲ್ಲ ಸರ್. ಜನರಿಗೆ ನಮ್ಮ ಊರು, ನಮ್ಮ ಬಡತನ ಊರಿದೆ. ನಾನು ಆರನೇ ಸಾಲಿ ಕೊಂಡಸ್ಕೊಪ್ಪ ಜನನ ಹೇಳ್ಬೇಕು ಸರ್. ಯಾಕಂದ್ರ.